Kannada Rajyotsava ನಮ್ಮ ಹೆಮ್ಮೆ. ಕಿರು ಭಾಷಣ ಕನ್ನಡದಲ್ಲಿ. ಜಯ ಹೇ ಕರ್ನಾಟಕ ಮಾತೆ. ನಮಸ್ಕಾರ ಪ್ರಿಯ ಕನ್ನಡಿಗರೇ, ನಮ್ಮ ಸುಂದರ ನಾಡಿನ ಹೆಮ್ಮೆಯ ಹಬ್ಬ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ನವೆಂಬರ್ 1ರಂದು ನಾವು ಕನ್ನಡ ನಾಡಿನ ಏಕತೆಯನ್ನು ಆಚರಿಸುತ್ತೇವೆ. 1956ರ ನವೆಂಬರ್ 1ರಂದು ಎಲ್ಲ ಕನ್ನಡ ಭಾಷಾಭಿಮಾನಿಗಳ ಪ್ರದೇಶಗಳನ್ನು ಸೇರಿಸಿ ಮೈಸೂರು ರಾಜ್ಯವನ್ನು ರಚಿಸಲಾಯಿತು. ನಂತರ ಅದನ್ನು ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಈ ದಿನವು ನಮ್ಮ ಭಾಷೆ, ಸಂಸ್ಕೃತಿ, ಪರಂಪರೆ ಮತ್ತು ಗೌರವದ ಹಬ್ಬವಾಗಿದೆ. ನಮ್ಮ ನಾಡು ಸಾಹಿತ್ಯದ, ಶೌರ್ಯದ ಮತ್ತು ಜ್ಞಾನೋದಯದ ನಾಡು. ಬಸವಣ್ಣ, ಕುವೆಂಪು, ಪುತಿನ, ಕನಕದಾಸ, ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಇಂತಹ ಮಹಾನ್ ವ್ಯಕ್ತಿಗಳು ನಮ್ಮ ಹೆಮ್ಮೆ. ನಾವು ಕನ್ನಡ ಭಾಷೆಯನ್ನು ಕೇವಲ ಮಾತನಾಡುವುದಲ್ಲ, ಅದನ್ನು ಆದರದಿಂದ ಉಳಿಸಬೇಕು. ಪ್ರತಿ ಕನ್ನಡಿಗನು ಹೇಳಬೇಕಾದ ಮಾತು, ನಾನು ಕನ್ನಡಿಗ, ನನಗೆ ಕನ್ನಡ ಹೆಮ್ಮೆ. ನಮ್ಮ ನಾಡಿನ ಏಕತೆ ನಮ್ಮ ಸಂಸ್ಕೃತಿಯ ಶಕ್ತಿ. ಜಯ ಹೇ ಕರ್ನಾಟಕ ಮಾತೆ. ಧನ್ಯವಾದಗಳು.